AKSSA Official Telegram channel ಸುಮಾರು 61,000 ಜನದ್ದು ಒಂದು ಗ್ರೂಪ್ ಇತ್ತು. ಯಾರೋ ಬೇಕು ಅಂತೇಳಿ ಒಂದು ಈ AKSSA Official ಚಾನಲ್ನ ಕಾಪಿರೈಟ್ಸ್ ಇನ್ಫ್ರಿಂಜ್ಮೆಂಟ್ ಮಾಡಿದ್ದಾರೆ. ಯಾರು ಧೃತಿ ಕೇಳಬೇಡಿ, ಈ ಒಂದು AKSSA Official Telegram channel ಹೋಯ್ತು ಅಂತೇಳಿ. ಹೊಸ new AKSSA Official Telegram channel open ಮಾಡಿದ್ವಿ. ಅದರಲ್ಲಿ ಎಲ್ಲ ಸ್ಟೂಡೆಂಟ್ಸು ಜಾಯ್ನ್ ಆಗಿ. ಒಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ ಆ ಯೂಟ್ಯೂಬ್ ಚಾನಲ್ಲಿ. ಎಲ್ಲರೂ ಜಾಯ್ನ್ ಆಗಿ ಮತ್ತು ನಿಮ್ಮ ಸ್ನೇಹಿತರಿಗೂ ಜಾಯ್ನ್ ಮಾಡೋಕ್ಕೆ ಕೇಳಿ. ಯಾಕೆ ಅಂತ ಹೇಳಿದ್ರೆ, ತುಂಬ ಜನ ಸ್ಟೂಡೆಂಟ್ಸ್ ಫೋನ್ ಮಾಡಿ ಕೇಳಿದ್ರಿ, AKSSA Official Telegram channel open ಆಗ್ತಾ ಇಲ್ಲ, ಸಿಗ್ತಾ ಇಲ್ಲ ಅಂತೇಳಿ. ಅದಕ್ಕೆ ಈ ವಿಡಿಯೋ ಮಾಡಿರೋದು. ಮತ್ತು ಇನ್ನೊಂದು ವಿಚಾರ ಏನಂದರೆ, ನಿಮ್ಗೆ ಏನಾದರೂ ಇಶ್ಯೂಸ್, ಏನಾದರೂ ಪ್ರಾಬ್ಲಮ್ ಅಂತ ಇತ್ತಂದರೆ, ನೀವು ಟೆಲಿಗ್ರಾಮ್ ಗ್ರೂಪ್ ಅಡ್ಮಿನ್ಸು ಸುಮಾರು 20 ಟು 30 ಮೆಂಬರ್ಸ್ ಇರ್ತಾರೆ, 30 ಮೆಂಬರ್ಸ್ ಅಡ್ಮಿನ್ಸ್ ಇರ್ತಾರೆ. ಅದರಲ್ಲಿ ನೀವು ಯಾರ ಮೆಂಬರ್ಸ್ಗೆ ನೀವು ಮೆಸೇಜ್ ಮಾಡಿದ್ರೆ ಅದು ಈಸಿಯಾಗಿ ಆಕ್ಸೆಸ್ ಆಗುತ್ತೆ ಮತ್ತು ಆ ಒಂದು ಇಶ್ಯೂಸ್ನ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಎಲ್ಲರೂ ಈ ಒಂದು AKSSA Official, ಹೊಸ AKSSA Official Telegram channel join ಆಗೋದ್ರ ಜೊತೆ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಜಾಯ್ನ್ ಆಗೋದಕ್ಕೆ. Thank you, ನಮಸ್ಕಾರ.